ಅದನ್ನು ತಿನ್ಬೋದಾ?
ಹಂಗಿಡ್ರೆ ಅದನ್ನು ತಿನ್ಬೋದು.
ಹಾಂ, ಡೌಟ್ ಬಂತು ಅರ್ಥ.
ಇದು ಹನಿ ಸೋಪ್.
Welcome back ಮತ್ತೆ ಹೊಸ ಇನ್ನೊಂದು ವೀಡಿಯೋಗೆ.
ಏಯ್
ಈ ವಿಡಿಯೋಲ್ಲಿ ನಾವೀಗ ಹನಿ ಪಾರ್ಕಿಗೆ ಹೋಗ್ತಾ ಇದ್ದೀವಿ ಬಾಯ್ಸ್ ಎಲ್ಲ.
ನೋಡಿ, ಎಲ್ಲ ಜೋಬಲ್ಲಿ ಇಡಿಸ್ಬೇಕು ಅಂತಾನೆ ದೊಡ್ಡ ಜನ ದೊಡ್ಡ.
ಇವಾಗ ಸಂಜೆ ಎಷ್ಟೊತ್ತಾಯ್ತು ಟೈಮು? ಐದು
ಹ್ಮ್ ಇಲ್ಲ ಕಣ, ಐದು.
ಐದು ಕಾಲು. ಹನಿ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಇದೆ ನೋಡಿ ಹನಿ ಪಾರ್ಕ್ ಎಂಟ್ರೆನ್ಸ್ ಇದು. ಇದು ಎಂಟ್ರೆನ್ಸು. ಇಲ್ಲೊಳಗೆ ಇಲ್ಲೊಳಗೆ ಬಂದರೆ ನಮಗೆ ಪೂರ್ತಿ ಹನಿ ಹೆಂಗೆ ಹನಿ ಪ್ರಾಸೆಸ್ ಮಾಡುತ್ತೆ ಅಂತ ಇಲ್ಲಿ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇಲ್ಲಿ ಈ ಹಾಲಲ್ಲಿ ನೋಡಿದೆ, ಈ ಏರಿಯಾದಲ್ಲಿ ನಮಗೆ ಹನಿ ಹೆಂಗೆ ಗೂಡು ಮಾಡ್ಕೊಂಡು ವ್ಯಾಕ್ಸ್ ಕ್ರಿಯೇಟ್ ಮಾಡಿ ಅದು ಹೆಂಗೆ ಹನಿ ಕ್ರಿಯೇಟ್ ಮಾಡುತ್ತೆ ಅಂತ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಬರ್ರಿ ನೋಡೋಣ ಖಾದಿ.
ಇಲ್ಲಿ ನಿಮಗೆ ಬಾಕ್ಸಿನ ಬಗ್ಗೆ ಡೆಮೋ ಆಗ್ತದೆ, ಅಲ್ಲಿ ನಿಮಗೆ ಲೈವ್ ಆಗ್ತದೆ. ಇದೊಂದು ಮಾಡೆಲ್ ಬಾಕ್ಸು, ಇದು ನಾರ್ಮಲ್ ಬಾಕ್ಸು, ಇದು I S I standard box ಅಂತ. ಸ್ವಲ್ಪ ಹಿಂದೋಗಿ ಸರ್, ಒಂದ್ಸಲ ಹೇಳಿದ್ನಲ್ಲ ನಿಮಗೆ. ಇದು I S I standard box ಅಂತ. ಇದು ಇವಾಗ ಜಾಸ್ತಿ ಬಳಸೋದು ನಮ್ಮ ಭಾರತ ದೇಶದಲ್ಲಿ. ಇವಾಗ ಇದೇ ಒಂದು ಮಾಡೆಲ್ ಸ್ಟಾರ್ಟ್ ಇದೆ. ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಜೇನು ಸಾಕಾಣಿಕೆಯನ್ನು ಮಾಡ್ಬೋದು. ಹಾಗೆ ಎಲ್ಲ ಬಾಕ್ಸಿಗೂ ಎರಡು ಪಾರ್ಟ್ ಬರುತ್ತೆ. ಈ ಮೇಲ್ಗಡೆ ಪಾರ್ಟ್ ಇದೆಲ್ಲ ಅದಕ್ಕೆ ಸೂಪರ್ ಪಾರ್ಟ್ ಅಂತ ಕರೀತಾರೆ, ಕೆಳಗಡೆ ಪಾರ್ಟ್ ಇದೆಲ್ಲ ಅದಕ್ಕೆ ಫ್ಯಾಮಿಲಿ ಪಾರ್ಟ್ ಅಂತ. ಈ ಫ್ಯಾಮಿಲಿ ಪಾರ್ಟ್ನಲ್ಲಿ ರಾಣಿ ಇರುತ್ತೆ. ಆ ರಾಣಿ ಒಂದಿನಕ್ಕೆ ಹದಿನೈದು ನೂರಿಂದ ಎರಡು ಸಾವಿರವರೆಗೂ ಮೊಟ್ಟೆ ನೀಡುತ್ತಾ ಹೋಗುತ್ತೆ. ಅದು ಏನು ಮೊಟ್ಟೆ ಇಡುತ್ತಲ್ಲ ಈ ಫ್ಯಾಮಿಲಿ ಪಾರ್ಟ್ನಲ್ಲಿ ಅಷ್ಟೇ ಇಟ್ಕೊಳ್ಳುತ್ತೆ, ಸುಪ್ಪನೇ ಇಡಲ್ಲ. ಸುಪ್ಪನಲ್ಲಿ ಏನಿದ್ದಿದ್ದು ಜೇನುತುಪ್ಪ. ನಾವೇನು ಮಾಡ್ತೀವಿ, ಮೇಲ್ಗಡೆ ಜೇನುತುಪ್ಪನ ತೆಗಿತೀವಿ, ಮಿಕ್ಕಿದೆಲ್ಲ ಫ್ಯಾಮಿಲಿದು ಅವರಿಗೋಸ್ಕರ ಬಿಟ್ಬಿಡ್ತೀವಿ, ಜೇನುಗೋಸ್ಕರ. ಈ ಒಂದು ಬಾಕ್ಸ್ನಲ್ಲಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೂ ಜೇನಿದೆ. ಇವೆಲ್ಲದರಲ್ಲೂ ಒಂದು ರಾಣಿ ಇರುತ್ತೆ. ಆ ರಾಣಿ ಎಲ್ಲ ಜೇನನ್ನು ಸಂಭಾಳಿಸ್ಕೊಳ್ಳುತ್ತೆ. ಇಡೀ ಜಗತ್ತಿನಲ್ಲಿ ಐದು ಜಾತಿ ಜೇನಿದೆ, ಅದರಲ್ಲಿ ನಾಲ್ಕು ಜಾತಿ ನಮ್ಮ ದೇಶದಲ್ಲಿದೆ. ಹೆಜ್ಜೇನು, ಕೋಲ್ ಜೇನು, ತುಡುವೆ ಜೇನು, ಮಿಶ್ರ ಜೇನು. ನೀವು ಹೆಜ್ಜೇನು ನೋಡಿರ್ಬೋದು, ದೊಡ್ಡ ದೊಡ್ಡ ಮರದ ಮೇಲೆ, ಬಿಲ್ಡಿಂಗ್ ಮೇಲೆ ಯು ಶೇಪ್ನಲ್ಲಿ ಗೂಡು ಮಾಡುತ್ತೆ, ಅದು ಹೆಜ್ಜೇನು. ಕೋಲ್ ಜೇನು ಕೋಲಲ್ಲಿ ಮಾತ್ರ ಗೂಡು ಕಟ್ಟುತ್ತೆ. ಇವೆರಡನ್ನು ಸಾಕಾಣಿಕೆ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದರೆ ಇದು ಜಾಸ್ತಿ ಓಪನ್ ಏರಿಯಾದಲ್ಲಿ ಮತ್ತು ಬೆಳಕನ್ನೆಲ್ಲ ಗೂಡು ಮಾಡ್ಕೊಳ್ಳುತ್ತೆ. ಇನ್ನು ತುಡುವೆ ಜೇನು ನಾವು ಸಾಕಾಣಿಕೆ ಮಾಡ್ಬೋದು. ಈ ರೀತಿ ಬಾಕ್ಸ್ ಒಳಗೆ ಮರದ ಪಾಟ್ರಿ ಒಳಗಡೆ ಗೂಡು ಮಾಡ್ಕೊಳ್ಳುತ್ತೆ. ಇದು ಬರೀ ಡಾರ್ಕ್ನಲ್ಲಿ ಅಷ್ಟೇ ಗೂಡು ಮಾಡುತ್ತೆ. ನಮ್ಮ ಹತ್ರ ಇರುವುದು ಇದೇ ಪೀಸಸ್ಸು ತುಡುವೆ ಜಾತಿ. ಇಡೀ ಜಗತ್ತಿನಲ್ಲಿ ಸ್ಟಿಂಗ್ಲೆಸ್ ಬಿ ಅಂತ ಬರುತ್ತೆ, ತುಂಬ ಚಿಕ್ಕ ಜೇನು, ಮಿಶ್ರ ಜೇನು ಅಂತ ಕರೀತಾರೆ ಅದಕ್ಕೆ. ಆದ್ರೂ ಕೂಡ ಇಷ್ಟೇ ಸಣ್ಣ ಇರುತ್ತೆ. ಇಡೀ ಒಂದು ವರ್ಷಕ್ಕೆ ನೈಂಟಿ ಗ್ರಾಮ್ಗಿಂತ ಕಡಿಮೆ ಜೇನುತುಪ್ಪ ಮಾಡುತ್ತೆ. ಅದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಔಷಧಿ ಗುಣ ಇರುತ್ತೆ. ಈ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ಪುಟ್ಟ ಪುಟ್ಟ ಮಕ್ಕಳು ಇರ್ತಾರೆ, ಅಂಥ ಮಕ್ಕಳಿಗೆ ಕೋಲ್ಡ್, ಕಫ, ಕೆಮ್ಮು ಆಗುತ್ತಲ್ಲ, ಆ ಒಂದು ಮಕ್ಕಳಿಗೆ ಬೆರಳದಿ ನೆಲಗೆ ಮೇಲೆ ಇಟ್ಟರೆ ಕಫ ಕರ್ಗೋಗುತ್ತೆ. ಇನ್ನು ಆಸ್ತಮಾ ಕೂಡ ಕಂಟ್ರೋಲ್ ಮಾಡುತ್ತೆ. ಇದು ಪರ್ ಕೆ ಜಿ ಏಳು ಸಾವಿರ ಇದೆ.
ಆದರೆ ಇದು ಕೆ ಜಿಯಲ್ಲಿ ಸಿಗಲ್ಲ. ಇಟಾಲಿಯನ್ ದೇಶದಲ್ಲಿ ಇಟಾಲಿಯನ್ ಬಿ ಅಂತ ಒಂದು ಜಾತಿ ಇದೆ, ಅದಕ್ಕೆ ಎಪಿಸ್ ಮೆಲ್ಲಿಫೇರಾ ಅಂತ ಕರೆದಿದ್ದಾರೆ. ಲೈಕ್ ಇಲ್ಲಿ ನಾಲ್ಕು ಜಾತಿ ನಮ್ಮ ದೇಶದಲ್ಲಿ ಇರುವುದರಿಂದ ಬೇರೆ ದೇಶದ ಜನ ನಮ್ಮ ದೇಶನ ಭಾರತ ಜೇನುಹುಳಗಳ ತವರೂರು ಅಂತ ಕರೆದಿದ್ದಾರೆ. ಇವಾಗ ಎಪ್ಪತ್ತೈದು ಪರ್ಸೆಂಟ್ ಜೇನುಹುಳ ನಾಶ ಆಗಿಬಿಟ್ಟಿದೆ. ಮಿಕ್ಕಿದೇನಾದರೂ ನಾಶ ಆಗಿಬಿಟ್ರೆ ನಾವು ಯಾರೂ ಬದುಕೋದು ಸಾಧ್ಯನೇ ಇಲ್ಲ. ಯಾಕಂದರೆ ಏಯ್ಟಿ ಪರ್ಸೆಂಟ್ ಪಾಲಿನೇಷನ್ ಗ್ರೋತ್ ಅಂತೇವಲ್ಲ, ಪರಾಗಸ್ಪರ್ಶ, ಅದು ಜೇನುಹುಳ ಮಾಡುತ್ತೆ. ಮಿಕ್ಕಿದೆಲ್ಲ ಬೇರೆ ಕೀಟಾಣು ಮಾಡುತ್ತೆ. ಹಕ್ಕಿ ಇರ್ಬೋದು, ಚಿಟ್ಟೆ ಅಥವಾ ಗಾಳಿಯಿಂದನೂ ಆಗುತ್ತೆ. ಇವಾಗ ಎಪ್ಪತ್ತೈದು ಪರ್ಸೆಂಟ್ ಜೇನುಹುಳ ನಾಶ ಆಗಿದೆ. ಅದಕ್ಕೆಲ್ಲ ಕಾರಣ ನಾವೆಲ್ಲರೂ ಸೇರಿ ನಾವು ಬಳಸ್ತಾ ಇರೋದು heavy signal network, three G, four G, five G ಅಂತ. ಈ ಮೊಬೈಲ್ ಟವರಿಂದನೇ ಜೇನುಹುಳ ನಾಶ ಆಗ್ತಾ ಇದೆ. ನಾವು ಹೊಲದಲ್ಲಿ ಏನು ಬೆಳೆಯನ್ನು ಬೆಳೆಸ್ತಿದ್ದೀವಿ, ಅದ್ರ ಮೇಲೆ ಕೆಮಿಕಲ್ ಸ್ಪ್ರೇ ಮಾಡ್ತಿದ್ದೀವಿ. ಆ ಕೆಮಿಕಲ್ ಸ್ಪ್ರೇಯಿಂದ ಕೂಡ ಜೇನುಹುಳ ನಾಶ ಆಗ್ತಾ ಇದೆ. ಹೀಗೆ ಮುಂದುವರಿತಾ ಇದ್ದರೆ ಆವಾಗಲೇ ವಿಜ್ಞಾನಿಗಳು ಆಲ್ಬರ್ಟ್ ಐನ್ಸ್ಟೈನ್ ಅವರು ಒಂದಿನ ಒಂದು ಮಾತು ಹೇಳಿದರು, ಯಾವಾಗ ಈ ಜೇನುಕುಲನೇ ನಾಶ ಆಗುತ್ತಲ್ಲ, ಮೂರ್ನಾಲ್ಕು ವರ್ಷದಲ್ಲಿ ಈ ಮನುಕುಲನೂ ನಾಶ ಆಗುತ್ತೆ ಅಂತ. ಅದಕ್ಕೆ ನೋ ಬಿ ನೋ ವಿ, ಜೇನುಹುಳ ಇಲ್ಲ ಅಂದರೆ ನಾವಿಲ್ಲ ಅಂತ ಅರ್ಥ. ಸರ್, ನಾನು ಬಾಕ್ಸನ್ನು ಓಪನ್ ಮಾಡ್ತೀನಿ, ಯಾರೂ ಆವಾಜ್ ಮಾಡಬೇಡಿ.
ಓಪನ್ ಏನು ಮಾಡೋದು ಬೇಡ.
ನಿಮಗೆ ಭಯ ಇದೆ ಅಂದ್ರೆ ಅಷ್ಟು ಅಷ್ಟು ದೂರ ರೀ.
ನಿಮ್ ನಿಮ್ ಲಾಗರ್ ನೋಡಿ ಇಲ್ಲಿ ಓಪನ್ ಮಾಡೋದ್ ಬೇಡ ಅಂತೀಯಾರೆ, ಎದ್ರಕೊಂಡು ಇರ್ಲಿ ಭುವನ್.
ಎದ್ರುಕೊಂಡಲ್ಲ, ನಾನು ನಿನ್ಕಿಂತ ಮುಂಚೆ ಹೋಗ್ತೀನಿ, ನೀನ್ ಸಿಗಾಕೊಂಡ್ರೆ
ಸರ್ ಎಲ್ಲರೂ
ವಿಡಿಯೋ ಮಾಡ್ಬೋದು, ಅದೇನು ಕಚ್ಚಲ್ಲ ಆತನು.
ಹಾಕೊಳಪ್ಪ ಬಾಚಿ ಬಾಯಿಗೆ.
ಅವ್ರಿಗೆ ಕೊಟ್ಬಿಡ್ ನಾವು.
ಇಲ್ಲಿ ಒಂದು ನಿಮಿಷ ತೆಗಿತೀನಿ. ಇದರಲ್ಲಿ ಕೂಡ ಒಂದು ಮೂರು ರೀತಿ ಜೇನು ಇರ್ತದೆ. Worker bee, male bee, queen bee. Worker bee, male bee ಇವ್ರಿಗೆ ಆಯುಷ್ಯ ಇರುತ್ತೆ ನಾಲ್ಕು ತಿಂಗಳ, ರಾಣಿಗೆ ಆಯುಷ್ಯ ಇರುತ್ತೆ ನಾಲ್ಕು ವರ್ಷ. ಯಾವಾಗ ರಾಣಿ ಗೊತ್ತಾಗುತ್ತಲ್ಲ ತನ್ನ ಏಜ್ ಮುಗಿತಾ ಬಂತು, ನಾ ಸಾಯ್ತಾ ಇದ್ದೀನಿ ಅನ್ನೋ ಅಷ್ಟರಲ್ಲಿ ನೇಚರ್ಗೆ ಹೋಗ್ಬಿಡುತ್ತೆ, ಹೊರಗಡೆ ಹೋಗಿ ಸಾಯುತ್ತೆ. ಇವರಿಗೆ ಒಂದು ಡ್ರಾಪ್ ಜೇನುತುಪ್ಪ ಮಾಡಬೇಕು ಅಂದರೆ ಐದುನೂರು ಸತಿ ಹೊರಗಡೆ ಹೋಗಿ ಬಂದು ಮಾಡಬೇಕಾಗುತ್ತೆ. ಅದು ಎರಡು ಕಿಲೋಮೀಟರ್ ದೂರ. ಒಂದು ಕೆ ಜಿ ಜೇನುತುಪ್ಪ ಮಾಡಬೇಕು ಅಂದರೆ ಇವರಿಗೆ ನಲ್ವತ್ತು ಲಕ್ಷ ಹೂವಿನ ಮಕರಂದನ ಬೇಕಾಗುತ್ತೆ. ಒಬ್ಬ ಮನುಷ್ಯ ಇಡೀ ಪ್ರಪಂಚ ಮೂರು ಬಾರಿ ಸುತ್ತ ಮೇಲೆ ಅವನಿಗೆ ಎಷ್ಟು ಶ್ರಮ ಬೇಕಾಗುತ್ತಲ್ಲ, ಅಷ್ಟು ಶ್ರಮ ಇವರಿಗೆ ಒಂದು ಕೆ ಜಿ ಜೇನುತುಪ್ಪ ಮಾಡೋದಕ್ಕೆ ಬೇಕಾಗುತ್ತೆ. ನಾ ಹಿಡ್ದಿರೋದು ಫ್ರೇಮ್ನಲ್ಲಿ ಪ್ರತಿ ಒಂದು ಹೋಲ್ ಹೆಕ್ಸಾಗೋನ್ ಶೇಪ್ನಲ್ಲಿದೆ. ಮೈಕ್ರೋಸ್ಕೋಪ್ನಲ್ಲಿ ಹಾಕಿ ನೋಡಿದ್ರು ಕೂಡ ಸೇಮ್ ಸೈಜ್ ಸೇಮ್ ಲೆಂತ್ ಬರೋದು. ಇದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಫೀಮೇಲ್ ಇದೆ, ಫೈವ್ ಪರ್ಸೆಂಟ್ ಮೇಲ್. ಒಂದೇ ಒಂದು ರಾಣಿ ಇರುತ್ತೆ. ರಾಣಿ ಮಾತ್ರ ಮೊಟ್ಟೆ ಇಡುತ್ತೆ, ಬೇರೆ ಯಾವುದು ಫೀಮೇಲ್ ಮೊಟ್ಟೆ ಇಡಲ್ಲ. ಯಾಕಂದರೆ ಬೇರೆ ಯಾವುದು ಫೀಮೇಲ್ಗೆ ಗರ್ಭಕೋಶ ಇರಲ್ಲ, ರಾಣಿ ಮಾತ್ರ ಇರೋದು.
ರಾಣಿ ಯಾವ
ಇವೆಲ್ಲ ವರ್ಕರ್ ಬಿ.
ಅಂದರೆ ಅದೆಲ್ಲ ಅದರಲ್ಲಿ ಹನಿ ಸ್ಟೋರ್ ಆಗಿದೆಯಾ?
ಹಾಂ, ಸ್ಟೋರ್ ಮಾಡ್ತಿದ್ದಾರೆ ಅವರು,
ರಾಣಿ ನಿಮಗೆ ಗೊತ್ತಾಗುತ್ತೆ?
ರಾಣಿ ಯಾವ್ದು ಅಂತ ಗೊತ್ತಾಗಲ್ಲ. ಫಸ್ಟೇ ಅದು ಬಿಟ್ಟಿರ್ತಿ, ಗೊತ್ತಾಗತ್ತಾ?
ಗೊತ್ತಾಗುತ್ತೆ.
ಡಿಫ್ರೆಂಟ್ ಆಗಿರುತ್ತೆ ರಾಣಿ.
ಈಗ ಸಾಯೋ ಟೈಮಿಗೆ ಓಡೋಗತ್ತಲ್ಲ, ಬೇರೆ ರಾಣಿಗೆ ಅದೇ ಮಾಡಿಬಿಟ್ಟು ಹೋಗುತ್ತೆ.
ಮೂಡ ಮುಖಕ್ಕೆ ಹಿಂಗೆ ಇಟ್ಬಿಟ್ರೆ
ಹಾಂ, ಇನ್ನೊಂದು ರಾಣಿ ರೆಡಿ ಮಾಡಿ ಹೊರಗಡೆ ಹೋಗುತ್ತೆ.
ಕುಂಚು ಮುಖಕ್ಕೆ ಹಿಂಗೆ ಇಟ್ಬಿಟ್ರೆ
ಯಾವ ಕ್ಯಾಟಗರಿ ಮೇಲೆ ರಾಣಿ ಯಾರು?
ಅಂದರೆ ಆ ಗ್ರೂಪಿಗೆ ಇನ್ನೊಂದು ರಾಣಿ ಬಿಟ್ಟು.
ಸೈಜ್ ಹೇಳಲಿಲ್ಲ ನಾವು.
ಅಂದರೆ ರಾಣಿ ಬಾಯಲ್ಲಿ
ಎಲ್ಲ ಜೇನುತುಪ್ಪ ಮೂರು ಪಾಲು ದೊಡ್ಡ ಇರುತ್ತೆ, ಉದ್ದ ಇರುತ್ತೆ.
ರಾಣಿ ಬಾಯಲ್ಲಿ ಒಂದು ರಾಯಲ್ ಜೆಲ್ ಇರ್ತದೆ. ಅದಕ್ಕೆ ರಾಜರಸ ಅಥವಾ ರಾಜಸಾಯಿ ರಸ ಅಂತ ಕರೀತಾರೆ. ಯಾವಾಗ ರಾಣಿ ಗೊತ್ತಾಗುತ್ತಲ್ಲ ತನ್ನ ಆಯುಷ್ಯ ಮುಗಿತಾ ಬಂತು ಅಂತ, ಆ ಟೈಮ್ನಲ್ಲಿ ರಾಣಿ ಏನು ಮಾಡುತ್ತೆ ಅಂದರೆ ಯಾವ್ದಾದ್ರು ಒಂದು ಮಟ್ಟಿಗೆ ಆ ರಾಯಲ್ ಜೆಲ್ಲನ್ನು ಫೀಡ್ ಮಾಡುತ್ತೆ. ಆ ರಾಣಿ ಹುಟ್ಟಿದ ಮೇಲೆ ಈ ರಾಣಿ ಹೊರಗಡೆ ಹೋಗಿ ಸಾಯುತ್ತೆ. ಆಮೇಲೆ ನೋಡಿದ್ರಲ್ಲ ಎಲ್ಲರೂ? ಸರಿ,
ಅವ್ರಿಗೆ ಕನ್ನಡ ಬರುತ್ತಾ? ಬರುತ್ತೆ ಅನ್ಸುತ್ತೆ.
ಇದು ನೋಡಿ, ಇದು ಸಣ್ಣ ಜೇನು, ಮಿಶ್ರಿ ಜೇನು ಅಂತ ಇದು.
ಬರಪ್ಪ.
ಆಂಟಿ, ಯಾವ ಜೇನಿನ ಜೇನುತುಪ್ಪ ಭಾಳ ಟೇಸ್ಟ್ ಜಾಸ್ತಿ?
ಟೇಸ್ಟ್ ಇದು ಟೇಸ್ಟ್ ಅಂದರೆ ಇದು ಮೆಡಿಸನ್ ವ್ಯಾಲ್ಯೂ ಜಾಸ್ತಿ ಇರ್ತದೆ.
ಮಿಶ್ರಣ ಇದು.
ಇದು ಮಿಶ್ರಿ ತುಡುವೆ ಜಾತಿ.
ಇದರಲ್ಲಿರೋದು
ಯಾವ್ದು ಟೇಸ್ಟ್ ನಮಗೆ ತಿನ್ನೋಕ್ಕೆ ಟೇಸ್ಟ್ ಯಾವ್ದು ಚೆನ್ನಾಗಿ ಬರುತ್ತೆ ಜೇನುತುಪ್ಪ?
ಟೇಸ್ಟ್ ಎಲ್ಲ ಒಂದೇ ಬರುತ್ತೆ ಸರ್.
ಇದು ನೀವು ಹೊರಗೆ ಬಿಡ್ತಾ ಇರ್ತೀರಾ?
ಇಲ್ಲ, ಇಲ್ಲಿ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪಿಂದ ಹೊರಗಡೆ ಹೋಗಿ ಬಂದು
ಅದೇ ಹೋಗಿ ಬರೋದು.
ಹೋಗೋದು ಬರೋದು ಹೋಗೋದು ಬರೋದು.
ಮಾಡ್ತದೆ.
ಓ, ನೀವು ಸಾಕಿದ ತಕ್ಷಣ ಅದೇ ರೂಢಿ ಆಗ್ಬಿಡುತ್ತೆ.
ಇದರಲ್ಲಿ.
ಇದ್ರ ಮೇಲೆ ಜೇನುತುಪ್ಪ ರೆಡಿ ಆದಮೇಲೆ ಅವ್ರು ಏನು ಮಾಡ್ತಾರೆ, ಮೇಲ್ಗಡೆ ಲೇಯರ್ ಮಾಡ್ಕೊತಾರೆ, ಕವರ್ ಮಾಡ್ಕೊತಾರೆ. ಆ ಕವರನ್ನು ನಾವು ಚಾಕುವಿಂದ ಕಟ್ ಮಾಡ್ತೀವಿ. ಕಟ್ ಮಾಡಿಬಿಟ್ಟು ಈ ಮಷೀನಲ್ಲಿ ಹಾಕಿ ಇದರಲ್ಲಿ ನಾಲ್ಕು ಫ್ರೇಮ್ ಆಗುತ್ತೆ.
ಬೇಕಿತ್ತು.
ಹ್ಞೂ ಇದು ಆಮೇಲೆ ಈ ರೀತಿ ಈ ರೀತಿ ಸಿಗ್ನಲ್ ಸಿಗ್ನಲ್ ಫಂಕ್ಷನಲ್ಲಿ ತಿರುಗಿದ ಮೇಲೆ ನಾಲ್ಕು ಸೈಡಿಂದ ಜೇನುತುಪ್ಪನ ಇದ್ರ ಬೀಳುತ್ತೆ. ಆಮೇಲೆ ಇದು ವ್ಯಾಕ್ಸ್ ಇರ್ತದಲ್ಲ, ಇದು ಏನು ಹಾಳಾಗಲ್ಲ. ಅದು ಮತ್ತೆ ನಾವು ಸುಪಾರಿ ಕೊಟ್ಟಾಗ ಮತ್ತೆ ಯೂಸ್ ಆಗುತ್ತೆ ಅವ್ರಿಗೆ. ಕೆಲವು ಜನ ಏನು ಮಾಡ್ತಾರೆ, ಒಂದ್ಸಲ ಜೇನುತುಪ್ಪ ತೆಗಿಬೇಕು ಅಂದರೆ ಪೂರ ಗೂಡನ್ನು ತೆಗೆದ್ಬಿಟ್ಟು ಕೈಯಿಂದ ಹಿಂಡ್ಬಿಡ್ತಾರೆ. ಹಾಗೆ ಮಾಡೋದು ತಪ್ಪಾಗುತ್ತೆ. ಯಾಕಂದರೆ ಅದ್ರಲ್ಲಿ ಸಣ್ಣ ಸಣ್ಣ ಮರಿ, ಲಾರ್ವಾ, ಮೊಟ್ಟೆ ಅದೆಲ್ಲ ಹಾಳಾಗ್ಬಿಡುತ್ತೆ. ಒಂದು ಇದ್ರದ್ದೇನು ಶ್ರಮ ಇರುತ್ತೆ ಆ ಮನುಷ್ಯನಿಗೆ ಗೊತ್ತಾಗಲ್ಲ. ಇನ್ನೊಂದು ಹೂವಿನ ಸೀಸನ್ ಕೂಡ ಮುಗ್ದೋಗಿರುತ್ತೆ. ಇದು ಒಂದು ಫ್ರೇಮ್ ಕಟ್ಟಬೇಕು ಅಂದರೆ ಇವರಿಗೆ ಒಂದೂವರೆಯಿಂದ ಎರಡು ತಿಂಗಳಾಗುತ್ತೆ. ಯಾಕಂದರೆ ಅವರಿಗೆ ಬೆವರು ಬರುತ್ತಲ್ಲ, ಆ ಬೆವರಿಂದ ವ್ಯಾಕ್ಸ ರೆಡಿ ಮಾಡ್ಕೊತಾರೆ. ಎರಡು ವರ್ಷ ಆದಮೇಲೆ ಅದನ್ನು ನಾವು ತೆಗೆದುಬಿಡ್ತೀವಿ. ತೆಗೆದುಬಿಟ್ಟು ಬೀಸ್ ವ್ಯಾಕ್ಸ್ ಕ್ಯಾಂಡಲ್ ರೆಡಿ ಮಾಡ್ತೀವಿ. ಮತ್ತು ಸುಮಾರು ಜನ ಕೇಳ್ತಾರೆ ನಮಗೆ ಪ್ಯೂರ್ ಜೇನುತುಪ್ಪ ಹೆಂಗೆ ಕಂಡು ಹಿಡಿಬೇಕು ಅಂತ. ಇನ್ನು ಕೆಲವರು ಏನು ಹೇಳ್ತಾರೆ, ಟಿಶ್ಯೂ ಪೇಪರ್ನೆಲ್ಲ ಹಾಕಿ ನೋಡಿ ಕೆಳಗೆ ಇಳಿಯಲ್ಲ, ನೀರಲ್ಲಿ ಹಾಕಿದ್ರೆ ಎಕ್ಸಾಗೊಂಸೆ ಬರುತ್ತೆ, ಬೆಂಕಿ ಹಚ್ಚಿ ನೋಡಿ ಬೆಂಕಿ ತಾಗಲ್ಲ, ನಾಯಿ ಹಾಕ್ರಿ ನಾಯಿ ಕೂಡ ತಿನ್ನಲ್ಲ ಅಂತಾರೆ. ಆದರೆ ಇದು ಎರಡು ಪಾಸ್ ಆಗುತ್ತೆ. ನಿಮಗೆ ಪ್ಯೂರ್ ಜೇನುತುಪ್ಪ ಕಂಡು ಹಿಡಿಬೇಕು ಅಂದರೆ ಅದಕ್ಕೆ ಎರಡೇ ವಿಧಾನ ಇದೆ. ಒಂದು ತಿಂದ ಮೇಲೆ ಗೊತ್ತಾಗುತ್ತೆ, ಇನ್ನೊಂದು ಲ್ಯಾಬ್ನಲ್ಲಿ ಕೊಟ್ಟಾಗ ತಿಂದ ಮೇಲೆ ಬಾಯಲ್ಲಿ ಸಲೈವ ಜಾಸ್ತಿ ಆಗುತ್ತೆ, ನಾಲಿಗೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಖಾಲಿ ಹೊಟ್ಟೆಲಿ ತಿಂದಾಗ ಹೊಟ್ಟೆ ಸ್ವಲ್ಪ ಚುರು ಚುರು ಅನಿಸುತ್ತೆ, ಬೊಜ್ಜುನ ಕರಗಿಸೋಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನು ಪ್ಯೂರ್ ಜೇನುತುಪ್ಪ ಜಾಸ್ತಿ ಸ್ವೀಟ್ ಇರಲ್ಲ, ಸ್ವಲ್ಪ ಹುಳಿ ಕಹಿ ಥರ ಬರುತ್ತೆ. ಪ್ಯೂರ್ ಜೇನುತುಪ್ಪಕ್ಕೆ ಎಕ್ಸ್ಪೈರ್ ಡೇಟ್ ಇರಲ್ಲ, ಅದು ಎಷ್ಟು ಹಳೇದಾಗುತ್ತಲ್ಲ ಅಷ್ಟು ಅದ್ರದ್ದು ಔಷಧಿ ಗುಣನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗ ನಮಗೆ ಮಾರ್ಕೆಟಲ್ಲಿ ಜೇನುತುಪ್ಪ ಸಿಗುತ್ತೆ, buy one get one free, ಒಂದು ತೊಗೊಂಡ್ರೆ ಇನ್ನೊಂದು ಉಚಿತ ಅಂತ.
ಲಕ್ಷ ಹೂವಿನ ಮಕರಂದನೇ ಬೇಕಾಗುತ್ತೆ ಇಡೀ ಕುಟುಂಬಕ್ಕೆ. ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಜೇನುತುಪ್ಪ ಸುಮ್ಮನೆ ಯಾರಾದರೂ ನಿಮಗೆ ಹೀಗೆ ಫ್ರೀ ಕೊಡ್ತಾರಾ? Buy one get one free. ಮತ್ತು ಪ್ಯೂವರ್ ಜೇನುತುಪ್ಪ ಜಾಸ್ತಿ ದಪ್ಪ ಇರಲ್ಲ, ತೆಳು ಇರುತ್ತೆ, ಸ್ಟಿಕ್ಕಿನೂ ಇರಲ್ಲ. ಇದ್ರ ಮೇಲೆ ನೀವು ಕಂಡುಹಿಡ್ಬೋದು ಪ್ಯೂವರ್ ಜೇನುತುಪ್ಪನ. ಇನ್ನೊಂದು ಪ್ಯೂವರ್ ಜೇನುತುಪ್ಪನೂ ಗಟ್ಟಿ ಆಗುತ್ತೆ, ಆದರೆ ವರ್ಷ ಎರಡು ವರ್ಷ ಆದಮೇಲೆ. ಡೂಪ್ಲಿಕೇಟ್ ಜೇನುತುಪ್ಪ ಗಟ್ಟಿ ಆಗುತ್ತೆ ಮೂರು ತಿಂಗಳ ಒಳಗಡೆನೆಯೇ. ಇದರಲ್ಲಿ ಕಂಡುಹಿಡಿಲಿಕ್ಕಾಗಲ್ಲ ಯಾವುದು ಪ್ಯೂವರ್ ಯಾವುದು ಡೂಪ್ಲಿಕೇಟ್ ಅಂತ. ಆದರೂ ನಿಮಗೆ ಕಂಡುಹಿಡಬೇಕು ಅಂದರೆ ಪ್ಯೂವರ್ ಜೇನುತುಪ್ಪ ಗಟ್ಟಿ ಆದರೆ ಬಿಸಿಲಲ್ಲಿಟ್ಟರೆ ಕರ್ಗಿ ಹೋಗುತ್ತೆ, ಡೂಪ್ಲಿಕೇಟ್ ಏನೂ ಆಗಲ್ಲ, ಹಾಗೇ ಇರುತ್ತೆ. ಇದ್ರ ಮೇಲೆ ನೀವು ಕಂಡುಹಿಡ್ಬೋದು.
ಕೊಡೋದಾ? ಅಲ್ಲ ಅಲ್ಲ ಅಲ್ಲಿ ಅಲ್ಲಿ ಕೊಡೋದಂತ ಈ ಕೊಡ ಕಂಟೆಂಟ್ ಸ್ಯಾಂಪಲ್ ಕೊಡೋ ಕಡೆ ಕಂಟೆಂಟ್ ಕೊಡೋದು.
ಶಾಂಪಲ್ ಅಲ್ಲ
ಇದೆಲ್ಲ ಸ್ಟೋರ್ ಇತ್ತು.
ಇದೆಲ್ಲ ಏನಿದು, ಇಲ್ಲಿಂದೇನಾ?
ಎಲ್ಲದೂ ಒಂದೇ ಥರ ತುಪ್ಪ, ಬೇರೆ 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 ಬೇರೆ.
ಇನ್ನೆಲ್ಲೂ ಸಿಗದ ಓಲ್ಡ್ ಮಂಕ್.
ಎಲ್ಲ ಥರ ಬ್ರ್ಯಾಂಡು
ಡಾಬರ್ ಇದೆ.
ಇನ್ನೆಲ್ಲೂ ಸಿಗದ ಓಲ್ಡ್ ಮಂಕ್.
ಇದೇ ನಾನು ಕೇಳಿದವರಿಗೆ ಅದಕ್ಕೆ.
ಅದ್ರೊಳಗೆ ಸ್ಟೋರ್ ಮಾಡಿ ಇಟ್ಟಿರೋದು.
ಏ ಇಲ್ಲ, ಓಲ್ಡ್ ಮಂಕ್ ಇದದು.
ಅದೇ ಜೇನುತುಪ್ಪ.
ಇದೆಲ್ಲ
ಬಾಟ್ಲಿ ಓಲ್ಡ್ ಮಂಕು. ಏ ಇಲ್ಲ, ಬಾಟ್ಲಿ ಓಲ್ಡ್ ಮಂಕು.
ಓಯ್, ನಾನು ನಿನ್ನೆ ರಾತ್ರಿ ಎಲ್ಲ ನಾನು ಜೇನುತುಪ್ಪ ಕುಡ್ದಿದ್ದೆ.
ಆಂಟಿ
ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು
ಬೋನ್ ಬಾರ ಇಲ್ಲಿ.
ಸರ್ ನಾನು ಕೊಡ್ತೀನಿ
ಏನು ಇಲ್ಲಿ ಜನರಿಗೆ ಕೊಟ್ಟಿದೆಯಲ್ಲ ಅಲ್ಲ,
ಇದಿಷ್ಟು ಸೇಮ್ ಮಾಡ್ತೀರಾ?
ಇಲ್ಲ, ಏನಾಗಲ್ಲ, ನಾನು ಹೇಳ್ತೀನಿ ಸರಿ, ನಾವು ತುಂಬಾ ಕ್ಲೋಸ್.
ಒಂದೇ ನಿಮಿಷ, ಅವ್ರು ಹೇಳ್ತಾ ಹೋಗ್ತಾರೆ, ಕೇಳ್ತಾ ಹೋಗಿ.
ಸರ್, ನೀವೇ ಹೇಳಿ ನೀವೇ ಹೇಳಿ ಅವ್ರಿಗೆ ಸ್ವಲ್ಪ ಗಲಾಟೆ ಮಾಡ್ತಾರೆ.
ಹಾ, ಯಾಕೆ ಗಲಾಟೆ ಮಾಡ್ತಾರೆ? ಏ ನೋಡ್ರ,
ಗಲಾಟೆ ಮಾಡೋ ಮಕ್ಕಳು ಇವರೆಲ್ಲ, ತಲಾಟೆ ಮಕ್ಕಳು.
ಸ್ಕೂಲಲ್ಲೇ ಹಿಂಗೆ ಮಾಡ್ತೀರ ನೀವು? ಅವಾಗಿಂದ ಚಿಕ್ಕ ವಯಸ್ಸಿಂದ ನಿಮ್ಗೆ.
ನೀನು
ಅದಕ್ಕೆ ಲಾಸ್ಟ್ ಬೆಂಚಲ್ಲಿ ಇರೋದು.
ಅವರಲ್ಲ, ಒಂದು ಟೀಚರ್ ತರ ಒಂದು ಸಣ್ಣ ಕೋಲ್ ತಗೋಬೇಕು.
ಏ, ನಮ್ಮ ಎಚ್ ಎಂ ಕರ್ಕೊಂಡ್ಬಿಡೋಣ.
ಅದು ನಾವು ಮಾಡೋ ದಾಂಧಲಿಗೆ ಬಂದಿಲ್ಲ.
ನಿಂಗೆ ಲಾಸ್ಟ್
ತೋರಿಸಿ ಶರತ್ ಒಂಚೂರು ಇಲ್ಲಿ ಜೇನುತುಪ್ಪ ತೋರಿಸಿ. ಇದು ರಿಯಲ್ ಜೇನುತುಪ್ಪ ಹೆಂಗ್
ತಡಿಯ ಆಮೇಲೆ
ಒಂದು ನಿಮಿಷ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ.
ಬರುತ್ತೆ, ಥಿಕ್ನೆಸ್ ತೋರಿಸು,
ಏಯ್ ಅದು ಕೇಳು.
ಏನ
ಥಿಕ್ನೆಸ್ ತೋರಿಸು.
ಹಾ ನೋಡು.
ವೇಸ್ಟ್ ಒನ್ ಡ್ರಾಪ್ ಕೂಡ ಮಾಡಬೇಡಿ.
ಇಲ್ಲ, ಹಂಗೆಲ್ಲ ಮಾಡಲ್ಲ.
ಅಲ್ಲಲ್ಲ,
ಎಣ್ಣೆ
ಜಾಸ್ತಿ ದಪ್ಪ ಬರಲ್ಲ, ತೆಳ್ಳ ಬರುತ್ತೆ.
ಒರಿಜಿನಲ್ ಜೇನುತುಪ್ಪ ಯಾವಾಗಲೂ ದಪ್ಪ ಬರೋದೇ ಇಲ್ಲ.
ಸರ್, ಅವರೆಲ್ಲ ಒರಿಜಿನಲ್ ತಿಂದ್ರೆ ಫಸ್ಟ್ ಟೈಮ್ ಗೊತ್ತಾಗಲ್ಲ ಅವ್ರಿಗೆ.
ಅಲ್ಲ, ಅದು ಸತ್ಯ. ತುಂಬಾ ಜನರದ್ದು ಅದೇ ವಿವಾದ ಇದೆ.
ಇವ್ರು ಹುಡ್ದಾಗಿಂದ ಜೇನುತುಪ್ಪ.
ಸಿನಮನ್ ಇದೆ.
ಅದೇ ಜೇನುತುಪ್ಪಕ್ಕೆ ಏನು ಮಿಕ್ಸ್ ಮಾಡಿದ್ದೀರಾ?
ನೀವು ಪ್ರತಿದಿನ ಮಿಕ್ಸ್, ಅದೇ ದಾಲ್ಚಿನ್ನಿ ಪೌಡ್ರನ್ನ ಮಿಕ್ಸ್ ಮಾಡಿರ್ತೀವಿ. ಪ್ರತಿದಿನ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀರಲ್ಲಿ ಮಿಕ್ಸ್ ಮಾಡಿ, ಅದು ನೀರಂದರೆ ಒಗ್ರು ಬೆಚ್ಚಗೆ ನೀರಲ್ಲಿ ಮಿಕ್ಸ್ ಮಾಡಿ ತೊಗೊಂಡ್ರೆ ಆಯಿತು. ಇದನ್ನ ವೇಟ್ ಲಾಸಿಗೆ ಭಾಳ ಹೆಲ್ಪ್, ಇವನ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಒಂದು ಇನ್ನು ಇದು ಹನಿ ಕೋಕಮ್ಮು, ಡೈಜೆಷನ್ನು, ಎಸಿಡಿಟಿ, ಮೋಷನ್ ಕ್ಲೀನ್ ಆಗಲಿಕ್ಕೆ ಬೆಸ್ಟು.
ಬೊಜ್ಜೆಲ್ಲ ಕರಗತ್ತೆ.
ರಾತ್ರಿ ಊಟ ಆದಮೇಲೆ ಒಂದು ಸ್ಪೂನನ್ನು ತೊಗೊಳ್ಬೇಕು ಇದನ್ನು. ಮತ್ತು ಇದು ಹನಿ ಜಿಂಜರು, ಈ ಕಫ, ಕೆಮ್ಮು, ಬ್ರೀದಿಂಗ್ ಪ್ರಾಬ್ಲಮ್ಮು ಆ ಥರ ಎಲ್ಲ ಇದಾಯ್ತು. ಅಥವಾ ಹನಿ ಕಾಫಿ ಕೂಡ ಮಾಡಿ, ಜಿಂಜರ್ ಕಾಫಿ ಮಾಡಿ ಕುಡಿಬೋದು ನೀವು.
ಒಂದು ಬಿಡಂಗಿಲ್ಲ, ಎಲ್ಲ ತಗೊಂಡು.
ಜಸ್ಟ್ ಒಂದು ನೀರಲ್ಲಿ ಮಿಕ್ಸ್ ಮಾಡಿ ತೊಗೊಂಡ್ರಾಯ್ತು ಇದನ್ನು. ಇನ್ನು ಇದು ಹನಿ ನೆಲ್ಲಿಕಾಯಿ.
ಎಲ್ಲೆಲ್ಲ
ಸ್ಪೆಷಲಿ ಒಂದು ನೆಲ್ಲಿಕಾಯಿ ಇದೆಯಲ್ಲ, ಹತ್ತು ಆರೆಂಜ್ ತಿಂದಷ್ಟು ಸಿ ವಿಟಮಿನ್ ಅನ್ನು ನಮ್ಗೆ ಕೊಡುತ್ತೆ. ಇದನ್ನು ನಾವು ಇದು ಇನ್ನೊಂದು ವಿಶೇಷ ಏನಂದ್ರೆ, ಇದನ್ನು ಆರು ತಿಂಗಳ ಕಾಲ ಜೇನುತುಪ್ಪದಲ್ಲಿ ನೆನೆಸಿಟ್ಟು ಆಮೇಲೆ ಪ್ಯಾಕ್ ಮಾಡಿರೋದು.
ಸರಿ, ತಲೆ ಬಾಸ್ಕೊಂಡ್ಬಿಡಕ್ಕೆ.
ಇದು ಇರ್ಬೋದು, ಡ್ರೈ ಫ್ರೂಟ್ ಇರ್ಬೋದು, ಪ್ರತಿಯೊಂದು ಕೂಡ ಜೇನುತುಪ್ಪದ ಸಿಕ್ಸ್ ಮಂತ್ ಹಾಕಿಟ್ಟು ಆಮೇಲೆ ಪ್ಯಾಕ್ ಮಾಡುವಂಥದ್ದು. ಇನ್ನು ಇದು ಹನಿ ಗುಲ್ಕನ್ನು. ನಾರ್ಮಲಿ ಹೀಟು, ಕಣ್ಣು ಉರಿಯೋದು, ಅಲ್ಸರ್ ಪ್ರಾಬ್ಲಮ್ಮು, ಕಾಲು ಹೀಟ್ ಆಗೋದು, ಇದೆಲ್ಲದಕ್ಕೂ ಇದು ಬರುತ್ತೆ. ಯಾವುದು ಹನಿ ಗುಲ್ಕನ್ನು. ಮತ್ತು ಈ ಗುಲಾಬಿ ಹೂವು ಏನಿದೆಯಲ್ಲ, ನಾವು ಸಿಟಿ ತೊಗೊಳ್ಳಲ್ಲ, ಯಾಕಂದ್ರೆ ಸಿಟಿಲಿ ಸ್ಪ್ರೇ ಮಾಡಿರ್ತಾರೆ, ತುಂಬ ಸಾರಿ ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ. ನಾವು ಹಳ್ಳಿಯವ್ರ ಹತ್ರ ತೊಗೊಂಡು ನಾವೇ ಒಣಗಿಸಿ ಮಾಡ್ತೀವಿ ಇದನ್ನು. ಒಂದು ಫೇಸಿಗೆ ಕೂಡ ಅಪ್ಲೈ ಮಾಡ್ಬೋದು ಇದನ್ನು. ಹನಿ ಇದು ಇದು ಹನಿ ಅಶ್ವಗಂಧ, ಸ್ಪೆಷಲಿ ಎನರ್ಜಿ ಬೂಸ್ಟ್ರು. ವಯಸ್ಸಾದವರು, ಮಕ್ಕಳು ಅಥವಾ ಯಾರು ಬೇಕಾದ್ರೂ ಇದನ್ನು ತಗೋಬೋದು. ಅಥವಾ ಜಾಯಿಂಟ್ ಪೇನ್ ಈ ಥರದ ಸಮಸ್ಯೆಗೆ, ಬಿ ಪಿ ಏರ್ಪೇರ್ ಆಗ್ತಾ ಇದ್ರೆ ಅದಕ್ಕೆ ಭಾಳ ಒಳ್ಳೇದು ಹನಿ ಅಶ್ವಗಂಧ. ಇನ್ನು ಇದು ಪ್ಯೂರ್ ಹನಿ. ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ, ಮಾರ್ಕೆಟಿಗೆ ಹೋಲಿಸಿದ್ರೆ ನಿಮ್ಮ ಮಾರ್ಕೆಟಲ್ಲಿ ಬೈ ಒನ್ ಗೆಟ್ ಒನ್ ಮುನ್ನೂರು ರೂಪಾಯಿ ಸಿಗುತ್ತೆ. ಇಲ್ಲಿ per K G honey twelve hundred rupees. ಹಾಗೆ ನೀವು ನೋಡಿದ್ರೆ ಭಾಳ ಕಾಸ್ಟ್ಲಿ ಅನಿಸುತ್ತೆ, ಆದರೆ ಒರಿಜಿನಲ್ ಜೇನುತುಪ್ಪ ಇದೆಯಲ್ಲ, ಇಷ್ಟು ಕಮ್ಮಿ.
ಅದೆಷ್ಟು
ಇದು ಕೂಡ ನಮ್ಮ ದೃಷ್ಟಿಯಲ್ಲಿ ಭಾಳ ಕಮ್ಮಿ. ಇದರ ಶ್ರಮಕ್ಕೆ ನಾವು ಕೊಡ್ತಾ ಇರೋದು ತುಂಬ ಕಡಿಮೆ ಅಷ್ಟು ಮಟ್ಟಿಗೆ. ಇನ್ನು ಇದು ಹನಿ ಹೈವು ಡೈರೆಕ್ಟು ನೀವು ನೋಡಿರ್ತೀರಲ್ಲ, ಜೇನು ಈಗ ನೋಡಿದ್ರಲ್ಲ ಬಿ ಹೈವನ್ನು, ಅದನ್ನ ನೇರವಾಗಿ ಕಟ್ ಮಾಡಿ ಇದ್ರ ಪರ್ಫ್ಯೂಮ್ ಏನು ಇರುತ್ತೆ, ಓನ್ಲಿ ಹನಿ ಇರುತ್ತೆ ಅಷ್ಟೇ.
ಅಲ್ಲಿ ಇಟ್ಟರೆ ಸ್ನಾನ ಮಾಡ್ಬೋದಿತ್ತು. ಅದು ಕ್ಯಾಂಡಲ್ಲ, ಆ ವ್ಯಾಕ್ಸಿನೇ ಮಾಡಿರೋದು ಕರ್ಗಕ್ಕೆ.
ನಾನು ನೋಡ್ರದ್ ಬೇಡ ಅಂತ ಹೇಳ್ಬಿಡು.
ಇದು ಬುದ್ಧ ಬಿ ವ್ಯಾಕ್ಸಿನ್ ಮಾಡಿ.
ಬಿ ವ್ಯಾಕ್ಸ್ ಅಲ್ಲ.
ಅದು ಕೊಟ್ರು.
ಮತ್ತೆ ನಮ್ಮ ಉದ್ದೇಶ ಏನಂದ್ರೆ ಅದಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಜನರಿಗೆ ಪ್ಯೂರ್ ಹನಿ ಕೊಡಬೇಕು ಅನ್ನೋಂಥ ಉದ್ದೇಶ. ಯಾಕಂದ್ರೆ ನಮ್ಮ ದೇಶದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನ ಒರಿಜಿನಲ್ ಹನಿ ತಿಂದೇ ಇಲ್ಲ ಸರ್ ಇನ್ನು.
ಅವೆಲ್ಲ ಡೈಲಿ ತಿನ್ನಕ ಗೋಡಂಬಿ ಎಲ್ಲ,
ಆದರೆ ನೀವೇನೇ ಹೇಳ್ತಾ ಇದ್ರಿ?
ಅವೆಲ್ಲ ತಿನ್ನಕ ಗೋಡಂಬಿ ಎಲ್ಲ.
ಇದು ಹ್ಯಾಂಡ್ ಮೇಡಾ?
ಹಾಂ ಸರ್,
ಹ್ಯಾಂಡ್ ಮೇಡಾ?
ಎಲ್ಲ ಹ್ಯಾಂಡ್ಮೇಡೆ ಸರ್, ಪ್ರತಿಯೊಂದು ಹ್ಯಾಂಡ್ಮೇಡೆ.
ಗೊತ್ತಾಯ್ತು ಆಮೇಲೆ ಹೇಳು.
ಪರ್ಸ್ ಪರ್ಸೋಕ್ ಎಷ್ಟಿದು?
ಇದು ಹನಿ ಬ್ರಾಹ್ಮಿ, ಸ್ಪೆಷಲಿ ಡಿಪ್ರೆಷನ್ನು, ಸ್ಟ್ರೆಸ್ ಆಗೋದು, ಮಕ್ಕಳಿಗೆ ಬ್ರೈನ್ ಬ್ರೈನ್ ಡೆವಲಪು, ಮೆಮರಿ ಪವರಿಗೆಲ್ಲ ಇದನ್ನು ನೀವು ಬಳಸ್ಬೋದು
ಅರ್ಷಿ,
ಓ, ಸ್ಕೂಲ್ ಬಿಟ್ಟು ಇನ್ನೂ ಬಿಟ್ಟಿಲ್ಲ ಕಣ್ರ ನೀವು.
ಹನಿ ಬ್ರಾಹ್ಮಿಯನ್ನು.
ಈ ಪ್ರೊಡಕ್ಷನ್ ಬಡ್ಡ ಬರ್ಬೇಕಾದ್ರೆ ಸೂರಜ್ ಅಂದಂಗೆ ಅನ್ನೋದು ಒಳ್ಳೆ ಬಿಟ್ಟಿಲ್ಲ ಕಡೆ. ಏನು ಹುಡುಗರು.
ಆಮೇಲೆ ಇನ್ನೊಂದು ನೆನ್ಪಿಡಿ, ಯಾವಾಗಲೂ ಹನಿ ಇದೆಯಲ್ಲ, ಒಂದೇ ಕಲರು, ಒಂದೇ ಫ್ಲೇವರು, ಒಂದೇ ಟೇಸ್ಟ್ ಬರೋದಿಲ್ಲ. Season wise, area wise, flower wise change ಆಗ್ತಾ ಇರುತ್ತೆ. ಈ ಸರಿ ನೀವು ಬಂದಾಗ ಈ ಟೇಸ್ಟ್ ಹನಿ ಇರ್ಬೋದು, ನೆಕ್ಸ್ಟ್ ಇನ್ನೊಂದು ಮೂರು ತಿಂಗಳಿಗೆ ಬಂದಾಗ ಈ ರುಚಿದು ಇದೇ ಕಲರ್ದು ಇರೋದೇ ಇಲ್ಲ, ನೆಕ್ಸ್ಟ್ ಮತ್ತೆ ಚೇಂಜ್ ಆಗುತ್ತೆ. ಆ ಥರ ಚೇಂಜ್ ಆಗ್ತಾ ಆಗ್ತಾನೆ ಇರುತ್ತೆ. ಯಾವಾಗಲೂ ಹನಿ ಒಂದೇ ರುಚಿ ಬರ್ತಾ ಇದ್ರೆ ನಾವು ಸ್ವಲ್ಪ ಅದ್ರ ಬಗ್ಗೆ ಅನುಮಾನ ಪಡಬೇಕಾಗುತ್ತೆ. ಯಾಕಂದ್ರೆ ಫ್ಲವರ್ಗಳು ಇದು ಎಲ್ಲ ಪೂರ್ತಿ ಚೇಂಜ್ ಆಗ್ತಾ ಇರುತ್ತೆ, ಅದು ನೆನ್ಪಿಡ್ಬೇಕಾಗಿತ್ತು. ಇನ್ನೊಂದು, ನೀವು ಒರಿಜಿನಲ್ ಹನಿ ತಿಂದಾಗ ಬಾಯಲ್ಲಿ ಸಲೈವ ಜಾಸ್ತಿ ಆಗುತ್ತೆ ನ್ಯಾಚುರಲಿ, ಗಂಟ್ಲ ಸ್ವಲ್ಪ ಕ್ಲೀನ್ ಆಗುತ್ತೆ.
ಹೆಲ್ತ್ ವಾಸ್ತೆ
ಖಾಲಿ ಹೊಟ್ಟೆ ತಗೊಂಡು ಹೊಟ್ಟೆ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಚುರು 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 ಅಂತ. ಇದು ಒರಿಜಿನಲ್ ಹನಿ ಲಕ್ಷಣ.
ನಮಗೆ ಸಿಟೀಲಿ ಆಲ್ಮೋಸ್ಟ್ ಸಿಗೋದೇ ಡೂಪ್ಲಿಕೇಟು ಮಿಶ್ರಿತ.
ಇನ್ನೊಂದು ಇಲ್ಲ, ಒರಿಜಿನಲ್ ಹನಿಗಳಿಗೆ ಪ್ರೊಡಕ್ಷನ್ ಇಲ್ಲ ಸರ್. ಅಂದ್ರೆ ಅವರು ತಪ್ಪು ಅಂತಾರೆ, ಇಷ್ಟು ದೊಡ್ಡ ಜನಸಂಖ್ಯೆಗೆ ಏನು ಮಾಡೋಂಗೂ ಇಲ್ಲ.
कोकम पानी में मिक्स, कोमट दूध में मिक्स।
ಇದು ಹನಿ ಲಡ್ಡು, ಇದರಲ್ಲಿ ಸ್ವಲ್ಪ ಜಾಗರಿ ಮಿಕ್ಸ್ ಮಾಡಿದ್ವಿ ಅಂದರೆ ಅಂಟು ಬರೋಕ್ಕೆ, ಮತ್ತು ಹನಿ ಮತ್ತು ಕೊಬ್ಬರಿ ತೆಂಗಿನಕಾಯಿನ ಬಳಸಿರುವಂಥದ್ದು. ಇದು ತೀರಾ ನಮ್ಮಲ್ಲಿ ಹೈಯೆಸ್ಟ್ ಸೇಲ್ ಆಗುವಂಥ ಪ್ರಾಡಕ್ಟ್ ಅದು.
ಬೇರೆ ಕಡೆ ಎಲ್ಲ ಸಪ್ಲೈ ಕೊಡ್ತೀರಾ ಊರುಗಳಿಗೆ?
ಇಲ್ಲ ಸರ್, ಅಷ್ಟು ನಮ್ಮ ಹತ್ರ ಹನಿ ಪ್ರೊಡಕ್ಷನ್ ಆಗೋದಿಲ್ಲ. ಈಗ ನಾನು ಕೊಡ್ತೀನಿ ಅಂತ ಹೇಳ್ದಾದ್ಮೇಲೆ ಅಷ್ಟು ಕೊಡ್ಬೇಕಲ್ಲ. ಈಗ ನೋಡಿ, ಈ ಸರಿ ಇಷ್ಟು ಜೇನುತುಪ್ಪ ಇದೆ, ಇದು ಖರ್ಚಾದ್ರಲ್ಲ, ಈಗ ಮತ್ತೆ ನಮ್ಮವ್ರು ಹೋಗಿ ಹಳ್ಳಿ ಹೋಗಿ ಜೇನು ಫ್ರೆಶ್ ತಗೊಂಡ್ಬರ್ಬೇಕು. ಅದ ಒಂದು ನಾವು ಏನೇನೋ ಓದ್ತೀವಿ, ನೀವೆಲ್ಲ ಓದಿದರೆ ನಾನು ಓದಿದ್ದೀನಿ, ಆದರೆ ಒಂದೇ ಒಂದು ಪಾಠ ನಮಗೆ ಎಂಬತ್ತು ಪರ್ಸೆಂಟ್ ಊಟ ಕೊಡೋ ಜೇನುಹುಳದ ಬಗ್ಗೆ ಒಂದೇ ಒಂದು ಪಾಠ ಕೂಡ ಬಂದಿಲ್ಲ. ಎಲ್ಲ ಒಂದು ಲೈನ್ ಪಾಲಿನೇಷನ್ ಮಾಡುತ್ತೆ ಅಂತ ಬಂದು ಹೋಗ್ಬಿಡುತ್ತೆ. ಆಲ್ರೆಡಿ ಎಪ್ಪತ್ತು ಪರ್ಸೆಂಟ್ ನಾಶ ಆಗಿದೆ. ಸೊ ಇದೇ ಥರ ಆಗ್ತಾ ಹೋಗ್ಬಿಟ್ರೆ ನಾವು ಏನು ಮಾಡಿದ್ವಿ ಅಂದರೆ, ಈ ಜೇನುಹುಳವನ್ನು ಒಂದು ವಿಲನ್ ಲೆಕ್ಕದಲ್ಲಿ ನೋಡ್ತಾ ಇದ್ವಿ. ನಮ್ಮ ಜೇನುತುಪ್ಪ ಎಲ್ಲರಿಗೂ ಬೇಕು, ಅದು ಬೇಡ, ಅದು ಬೆಂಕಿಯಾಗಿ ಸಾಯಿಸೋದು. ಹಾಗಾಗಿ ಅದ್ರ ಮೇಲೆ ಒಂದು ಸಣ್ಣ ಪ್ರೀತಿ ಬರಬೇಕು ಅನ್ನೋದು ಒಂದು. ಮತ್ತು ನೀವು ಎಲ್ಲೋ ಒಂದು ನೋಡಿದಾಗ ಅಬ್ಬಾ ಇದಕ್ಕೊಂದು ಜೀವ ಇದೆಯಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಎಲ್ಲೋ ಒಂದು ಬಂದುಬಿಟ್ರೆ ನನ್ನ ಕಲ್ಪನೆ ಸಾರ್ಥಕ ಅಂತ. ಜೊತೆಯಲ್ಲಿ ನೀವು ಜೇನುತುಪ್ಪ ರುಚಿ ತಿಂದು ನೋಡಿದವರೇ ಇಲ್ಲ, ಪ್ಯೂರ್ ತಿಂದವರೇ ಇಲ್ಲ. ಇಲ್ಲಿ ಕೊಟ್ಟರೆ ಇದು ಜೇನುತುಪ್ಪ ಅಲ್ಲ ಅಂತಾರೆ, ತುಂಬ ಜನ ಜಗಳ ಮಾಡ್ತಾರೆ ಇಲ್ಲಿ. ಇದು ಹೌದೌದು, ಇದು ಜೇನುತುಪ್ಪ ಅಲ್ಲ ಅಂತ ಹೆಂಗೆ ಕೇಳಿದ್ರೆ ಭಾಳ ಜನ ಆಗಿದೆ.
ಹಾಂ, ಮಾಡಿದಾರಾ?
ಯಾಕೆ ಅಂತ ಕೇಳಿದ್ರೆ ಮೈ ದಸ್ ಸಾಲ್ ಸೆ ಬ್ರ್ಯಾಂಡೆಡ್ ಕಾರ್ ಅವ ಅಂತಾರೆ. ಆದರೆ ಅವ್ರು ತಪ್ಪಲ್ಲ, ಅವ್ರಿಗೆ ಅಷ್ಟು ದಪ್ಪ ಇರುತ್ತೆ, ಅದು ಹೀಗೆ ಇರುತ್ತೆ ಅನ್ನೋ ಒಂದು ಮನ್ಸಲ್ಲಿ ಕೂತು ಹೋಗಿದೆ. ಅರ್ಥ ಆಯ್ತಲ್ಲ ನಿಮ್ಗೆ ನಾನಿದ್ದು?
ಅದು ನಿಜ.
ಹೌದು,
ಬಟ್ ಈಗ ನಾವು ಕಾಡಲ್ಲೆಲ್ಲ ಜೇನು ತಿಂದಿದೀವಲ್ಲ, ಆ ದೊಡ್ಡ ಜೇನು ಅದು ದಪ್ಪ ಇರುತ್ತೆ ಸ್ವಲ್ಪ.
ಅದು ಒಂದೊಂದು ಏರಿಯಾದ ಮೇಲೆ, ಫ್ಲವರ್ ಮೇಲೆ, ಸೀಸನ್ ಮೇಲೆ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಇಲ್ಲೂ ಕೂಡ ಒಂದೊಂದು ಸರಿ ತುಂಬ ದಪ್ಪ ಬರುತ್ತೆ, ಇನ್ನೊಂದು ಸರಿ ಇನ್ನೊಂದು ಕೆಲವು ಸರಿ ಇನ್ನೂ ತೆಳ್ಳಗೆ ನೀರು ಥರ ಬರುತ್ತೆ. ಹೇಳೋಕ್ಕಾಗಲ್ಲ. ನಾ ಹೇಳ್ದಲ್ಲ, ಒಂದೇ ಟೈಪ್ ಜೇನುತುಪ್ಪ ಎಲ್ಲಾರು ಬಂತು ಅಂದರೆ ಅದಲ್ಲ ಜೇನುತುಪ್ಪ ಅಲ್ಲ.
ಫ್ಲವರ್
ಅಂದರೆ ವರ್ಷ ಪೂರ್ತಿ ನಾವು ಬಾಟ್ಲ್ಗಳದ್ದು ತಗೋತೀವಲ್ಲ, ನೋ
ಸೇಮ್ ಟೈಪ್.
ಅದು ಒಂದು ಜಾರ್ ಜೇನು ತೆಗಿಯೋಕ್ಕೆ ನಿಮಗೆ ಎಷ್ಟು ಟೈಮ್ ಹಿಡಿಯುತ್ತೆ? ಅಂದರೆ ಆ ಜೇನು ಅದಕ್ಕೆ ತುಂಬಿಸಿ ಎಲ್ಲ ಮಾಡೋಕ್ಕೆ
ಪ್ರೊಸೆಸ್
ಪ್ರೊಸೆಸ್ ಏನಿಲ್ಲ
ಪ್ರೋಸೆಸಿಂಗ್.
ಎಷ್ಟು ದಿನ ಇಲ್ಲ, ಈ ಡಬ್ಬ ಈ ಡಬ್ಬ ಎಷ್ಟು ಬೇಕೋ ಅಷ್ಟು ಬೇಕು.
ನೋಡಿ. ಒಂದು ಬಾಕ್ಸ್ ಜೇನುತುಪ್ಪ ಜೇನನ್ನು ಜೇನು ಹುಳವನ್ನು ತೆಗೆದಿಟ್ವಿ ಅಂತ ಇಟ್ಕೊಳ್ಳಿ, ಅದು ಸೆಟ್ಟಾಗಿ ಇದಾಗಕ್ಕೆ ಒಂದು ವರ್ಷ ಆಗುತ್ತೆ. ಅವು ಎರಡನೇ ವರ್ಷದಿಂದ ಜೇನನ್ನು ಸಂಗ್ರಹ ಮಾಡ್ಲಿಕ್ಕೆ
ಓಕೆ,
ಎಷ್ಟು ನುಗ್ಗೆಕಾಯಿ ಬಿಡ್ತೀನಿ ನೋಡು.
ಸ್ಟಾರ್ಟ್ ಮಾಡುತ್ತೆ, ಫ್ಯಾಮಿಲಿ ದೊಡ್ಡ ಆಗ್ತಾ ಹೋಗುತ್ತೆ.
ಹೋಗ್ತಾ ಮನೆ
ಇಡೀ ಒಂದು ವರ್ಷಕ್ಕೆ ಮ್ಯಾಕ್ಸಿಮಮ್ ಎಂಟರಿಂದ ಹತ್ತು ಕೆ ಜಿ ಜೇನುತುಪ್ಪ ಸಿಗುತ್ತೆ. ಅದು ಯಾವುದು ಒಳ್ಳೆ ಬಾಕ್ಸ್ ಆದರೆ ಎರಡು ಕೆ ಜಿ ಒಂದು ಕೆ ಜಿನೂ ಸಿಗುತ್ತೆ, ಕೆಲವುದ್ರಲ್ಲಿ ಸಿಗೋದೇ ಇಲ್ಲ.
ಇದೆಯಲ್ಲ ಮನೆ ಆಗಲ್ಲ ಅದು.
ಎಷ್ಟು ಆಲ್ಮೋಸ್ಟ್ ಅಂದರೆ ಒಂದು ವರ್ಷ ಒಂದು ವರ್ಷ ಕಾಯಬೇಕು.
ವರ್ಷ ಕಾಯಲೇಬೇಕು, ಒಂದು ಕಾಯಬೇಕು.
ಒಂದು ಒಂದು ಇಷ್ಟೇ ಇಷ್ಟು ಬಾಟಲ್.
ಹೌದೌದು, ಅಷ್ಟಕ್ಕೆ ಅಷ್ಟಕ್ಕೆ. ಇನ್ನೂ ಒಂದಿದೆ, ಮಿಶ್ರಿ ತುಪ್ಪ ಅಂತ ಬರುತ್ತೆ, ಸಣ್ಣ ಜೇನು.
ಹಾಂ,
ಅದು ಇಡೀ ಒಂದು ವರ್ಷಕ್ಕೆ ನೂರು ಗ್ರಾಮ್ ತುಪ್ಪ ಮಾಡುತ್ತೆ.
ಅಷ್ಟೇ.
ತುಂಬ ಕಡಿಮೆ ಮಾಡುವಂಥ ನೂರು ಗ್ರಾಮ್.
ಒಂದು ವರ್ಷಕ್ಕೆ ಬರೀ ನೂರು ಗ್ರಾಮು.
ತುಂಬ ಶ್ರಮ ಇದೆ ಸರ್. ಒಂದು ಇಡೀ ಜೇನು ನೊಣ ತನ್ನ ಇಡೀ ಲೈಫ್ ಟೈಮಲ್ಲಿ ಅರ್ಧ ಅರ್ಧ ಸ್ಪೂನ್ ಜೇನುತುಪ್ಪ ಮಾಡುತ್ತೆ. ಅಂದರೆ ಸೊ ಯೋಚನೆ ಮಾಡಿಬಿಡಿ.
ಅದ್ರ ಲೈಫ್ ಅದ್ರ ಲೈಫ್ ಸ್ಪ್ಯಾನಲ್ಲಿ, ಪೂರ್ತಿ ಲೈಫ್ ಸ್ಪ್ಯಾನಲ್ಲಿ ಬರೀ ಅರ್ಧ.
ಹ್ಞೂ, ಅಷ್ಟು ಮಟ್ಟಿಗೆ ಅರ್ಧ ಸ್ಪೂನ್.
ಸೂರ್ಯ ಮನೆ ರೂಮಲ್ಲಿ ಮಲ್ಕೊಬಿಟ್ಟು ಸುಮ್ಮನೆ ಆರಾಮಾಗಿ.
That's really crazy.